ಸಂಸತ್ತಿನ ಚಳಿಗಾಲದ ಅಧಿವೇಶನದ ನಾಲ್ಕನೆಯ ದಿನವಾದ ಇಂದು ಲೋಕಸಭೆ ಸಮಾವೇಶಗೊಳ್ಳುತ್ತಿದ್ದಂತೆ ಸ್ವೀಕರ್ ಓಂ ಬಿರ್ಲಾ ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಂಡರು ಭಾರತೀಯ ರಾಷ್ಟೀಯ ಹೆದ್ದಾರಿ ಪ್ರಾಧಿಕಾರ ಕುರಿತಂತೆ ಸದಸ್ಯರು ಹಲವು ಪ್ರಶ್ನೆಗಳನ್ನು ಕೇಳಿದರು ಇದಕ್ಕೆ ಉತ್ತರಿಸಿದ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಹೆದ್ದಾರಿಗಳಲ್ಲಿರುವ ಟೋಲ್ ಬೂತ್ಗಳನ್ನು ಎಲೆಕ್ಟಾನಿಕ್ ಟೋಲ್ಗಳನ್ನಾಗಿ ಪರಿವರ್ತಿಸುವ ಕಾರ್ಯ ಬಹುತೇಕ ಪೂರ್ಣಗೊಂಡಿದ್ದು ಉಳಿದ ಟೋಲ್ಗಳನ್ನು ಇನ್ನೊಂದು ವರ್ಷದೊಳಗೆ ಜಿಪಿಎಸ್ ಆಧಾರಿತ ವ್ಯವಸ್ಥೆಗಳನ್ನಾಗಿ ಪರಿವರ್ತಿಸಲಾಗುವುದು ಎಂದು ತಿಳಿಸಿದರು फोर्थ ओवरले लेक जो है 115.61 करोड़ ये अथॉरिटी के तरफ से इसको में ली जाएगी इसके ऊपर अभी आ, ये फोर लेन के लिए रोड बना था अभी इसका ट्रैफिक बढ़ा हुआ है और इसलिए ये आगे धुले से पिम्पल ये सिक्स लेन करने का प्रस्ताव भी डीपीआर उसका लगभग पूरा हुआ है और ये भी काम जैसा उसका ये हमको प्रोजेक्ट हैंडओवर होगा ಕೋಯಕೋಡ್ ವೈನಾಡಿ ಸುರಂಗ ಮಾರ್ಗ ಕುರಿತು ಸಿಪಿಎಂ ಸದಸ್ಯ ರಾಧಾಕೃಷ್ಣನ್ ಅವರ ಪ್ರಶ್ನೆಗೆ ಉತ್ತರಿಸಿದ ನಿತಿನ್ ಗಡ್ಕರಿ ಕೇರಳದಲ್ಲಿ ರಾಷ್ಟೀಯ ಹೆದ್ದಾರಿಗಳ ನಿರ್ಮಾಣಕ್ಕೆ ಜಮೀನು ಸ್ವಾಧೀನಪಡಿಸಿಕೊಳ್ಳುವುದು ದೊಡ್ಡ ಸವಾಲಾಗಿದೆ ಇದನ್ನು ಪರಿಹರಿಸಲು ವಿಶೇಷ ಸಮಿತಿಗಳನ್ನು ರಚಿಸಲಾಗಿದ್ದು ಆದಷ್ಟು ಶೀಘ್ರ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು ತಮ್ಮ ಸಚಿವಾಲಯ ರಾಷ್ಟೀಯ ಹೆದ್ದಾರಿಗಳ ನಿರ್ಮಾಣ ಮತ್ತು ಅಭಿವೃದ್ಧಿಗೆ ಬದ್ದವಾಗಿದೆ ಎಂದು ಸಚಿವರು ಸ್ಪಷ್ಟಪಡಿಸಿದರು is a is also one of the important projects, new project, and uh, we are already the project uh, pro, a proposal to be already submitted to the ministry, and we are now also working on it. We will make the pre-feasibility report, and positively we will try to resolve that issue, and that is the need of that uh, particular region. So we are very positive about it. We will try to do it.